ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೋತೀನಿ. ಇದು ಬೆಳಗ್ಗೆ 7:30 ಅಂತ ಬ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತು ಬೆಳಗ್ಗೆ ಅಂತಲೇ ಬ್ಲಾಗ್ ಮಾಡ್ತಾ ಇದ್ದೀನಿ. ಹಾಗೆ ಮಧ್ಯಾಹ್ನ ಊಟಕ್ಕೆ ಅಂತ ರೊಟ್ಟೆ ಮಾಡ್ಕೋತಾ ಇದ್ದೀನಿ. ಬೆಳಗ್ಗೆನೇ ಎಲ್ಲ ಮುಗಿಸ್ಕೊಂಡ್ಬಿಟ್ರೆ ಆಯಿತು ಕೆಲಸ ಅಂತ. ಹಾಗಾಗಿ ಈ ಸೈಡ್ ರೈಸ್ ಕೂಡ ಇಟ್ಕೊಂಡಿದ್ದೀನಿ. ಹಾಗೆ ಜಾಮೂನ್ ಮಾಡಬೇಕು ಅಂತ ಹೇಳಿದರು, ಹಾಗಾಗಿ ಜಾಮೂನ್ ಕೂಡ ಮಾಡ್ಕೋತಾ ಇದ್ದೀನಿ. ನಾನಿಲ್ಲಿ GRB ಅದು ಯಾವುದು ತರಿಸಿಲ್ಲ, ಇಲ್ಲಿ ನಾನು ತಂದಿರೋದು ನಂದಿನಿ ಅಂತ. ಒಂದು ಸಾರಿ ಈ ಜಾಮೂನ ಟ್ರೈ ಮಾಡಿ, ತುಂಬಾ ಟೇಸ್ಟಿಯಾಗಿರುತ್ತೆ. ಕಾಮನ್ನಾಗಿ ಎಲ್ಲರೂ GRB MTRನ ಯೂಸ್ ಮಾಡಿರ್ತಾರೆ, ಇದು ನಂದಿನಿ ಅಂತ ತುಂಬಾ ಟೇಸ್ಟಿಯಾಗಿರುತ್ತೆ. ಒಂದು ಸಾರಿ ಟ್ರೈ ಮಾಡಿ ಹೇಗೆ ಬಂತು ಅಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಹಾಕಿ. ಇದು ಒಳಗಡೆ ಎಲ್ಲ ಒಂಥರ ಸಾಫ್ಟ್ ಇರೋದಿಲ್ಲ, ಇದು ಹೇಗೆ ಅಂದರೆ ಈ ಥರ ಉಟ್ಟು ಉಟ್ಟು ಅಂತಾರಲ್ಲ ಆ ಟೈಪ್ ಇರುತ್ತೆ ಇದು ಜಾಮೂನ್ ಒಳಗಡೆ. ಒಂದು ಸಾರಿ ನೋಡಿ. ಹಾಲಿನ ಪೌಡ್ರ್ ವಾಸನೆ ಬರ್ತದೆ ನೋಡಿ, ಎಷ್ಟು ಚಂದ ಘಮ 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 ಘಮ. ಫುಲ್ ಹಾಲಿನ ಇದು GRB MTRಲ್ಲ ಸ್ವಲ್ಪ ನೀರು ಹಾಕುತ್ತಲೇ ಅದೆಲ್ಲ ತೆಳ್ಳಗೆ ಆಗಿ ಹೋಗಿಬಿಡುತ್ತೆ. ಆದರೆ ಇದು ನಂದಿನಿ ಈ ಟೈಪ್ ಬರಲ್ಲ, ನಾವು ಹೇಗೆ ನೀರು ಹಾಕ್ತೀವಲ್ಲ ಹಾಗಾಗಿ ಹಿಟ್ಟು ಗಟ್ಟಿ ಹಾಕ್ಕೊತಾನೆ ಬರುತ್ತೆ. ಈಗ ಕಲಸಿಟ್ಟಿರ್ತೀವಲ್ಲ, ಒಂದು 5 ಮಿನಿಟ್ಸ್ ಕಟ್ಟಿ ಕಲಸಿಟ್ಕೊಂಡ್ಮೇಲೆ ನಂತರನೂ ಆಮೇಲೆ ಸ್ವಲ್ಪ ಗಟ್ಟಿನೇ ಬರುತ್ತೆ. ಸೊ ಹಾಗೆ ಮತ್ತೆ ನೀರು ಹಾಕ್ಕೊಂಡು ಮತ್ತೆ ಕಲಸ್ಕೊಂಡೇ ಮಾಡಬೇಕು ಇದು. ಇಲ್ಲಿ ನಾನು ಸಕ್ಕರೆ ಪಾಕನ ಸ್ವಲ್ಪ ಕಡಿಮೆ ಮಾಡ್ತಾಯಿದ್ದೀನಿ. ಯಾವ ಥರ ಅಂದರೆ ಡ್ರೈ ಜಾಮೂನ್ ಅಂತಾರಲ್ಲ ಆ ಥರ ನಾವು ಮಾಡ್ತಾಯಿದ್ದೀನಿ. ಪಾಕನೂ ಸ್ವಲ್ಪ ಕಡಿಮೆ ಇದ್ದರೆ ಸ್ವಲ್ಪ ಡ್ರೈ ಅನಿಸುತ್ತೆ ಜಾಮೂನು. ಈ ಥರ ರಸ ರಸ ಎಲ್ಲ ಮಕ್ಕಳು ಮನೆಯಲ್ಲೆಲ್ಲ ಚೆಲ್ಲಲ್ವಲ್ಲ, ಬರೀ ನಮಗೆ ಡ್ರೈ ಆದರೆ ಸಾಕು ಅಂತ ಸ್ವಲ್ಪ ಸಕ್ಕರೆನ ಹಾಕ್ಕೊಂಡು ಸ್ವಲ್ಪ ಅದಕ್ಕೆ ನೀರನ್ನ ಹಾಕ್ಕೊಂಡು ಇಲ್ಲಿ ಜಾಮೂನ್ನ ರೆಡಿ ಮಾಡ್ಕೋತಾ ಇದ್ದೀನಿ.
ಈಗಿದು 10 ಮಿನಿಟ್ಸ್ ಕೂಡ ಆಯಿತು, ನೆನೆದಿರುತ್ತೆ. ಈಗ ಇದನ್ನು ಚೆನ್ನಾಗಿ ಮಿದ್ಮಿಟ್ಟು ಮತ್ತು ಇದನ್ನು ಸಣ್ಣ ಸಣ್ಣ ಉಂಡೆಗಳನ್ನಾಗಿ ಮಾಡ್ಕೋತಾ ಇದ್ದೀನಿ. ನಾನಿಲ್ಲಿ ಪಾಕೆಟ್ನಲ್ಲಿ 40 ಜಾಮೂನ್ ಮಾಡಬೇಕು ಅಂತ ಹೇಳಿದ್ದಾರೆ, ಹಾಗಾಗಿ ನಾನಿಲ್ಲಿ 40ನ ಸಣ್ಣ ಸಣ್ಣ ಮಾಡ್ಕೋತಾ ಇದ್ದೀನಿ.
ಖುಷಿ ಏನು ಮಾಡ್ತಿ?
ನೋಡಿ, ಈ ಥರ ಜಾಮೂನ್ ಕೂಡ ರೆಡಿ ಆಗೋಯಿತು. ಈಗ ದೋಸೆ ಬೇಕು ಅಂತ ಹೇಳ್ತಾ ಇದ್ರು ಮಕ್ಕಳು, ಹಾಗಾಗಿ ದೋಸೆ ಕೂಡ ಮಾಡ್ಕೋತಾ ಇದ್ದೀನಿ. ನಮ್ಮ ಮನೆಯಲ್ಲಿ ಹೇಗೆ ಅಂದರೆ ದೋಸೆ ಮಾಡಿದರೆ ಒಂದೆರಡು ಅಷ್ಟೇ ಇಷ್ಟಪಟ್ಟು ತಿಂತಾರೆ. ಹಾಗಾಗಿ ಮಕ್ಕಳಿಗೆ ನಾನು ಪಲ್ಯ ಮಾಡಿರ್ತೀನಲ್ವ, ಹಾಗಾಗಿ ದೋಸೆ ಹಾಕ್ಕೊಂಡು ಅದ್ರ ಮೇಲೆ ಪಲ್ಯ ಹಾಗೆ ಚಟ್ನಿ ಕೂಡ ಹಾಕ್ಕೊಂಡು ಅದನ್ನೆಲ್ಲ ಚೆನ್ನಾಗಿ ಸ್ವಲ್ಪ ಬ್ರೌನ್ ಕಲರ್ ಬಂದಮೇಲೆ ದೋಸೆ ಅದು ಸ್ವಲ್ಪ ಸ್ಪ್ರೆಡ್ ಮಾಡಬೇಕು. ಎಲ್ಲ ಸೈಡು ಸ್ಪ್ರೆಡ್ ಮಾಡಿದ ಮೇಲೆ ಅದನ್ನು ಒಂದು ಸೈಡ್ ಫೋಲ್ಡ್ ಮಾಡಿ ನಂತರ ಇನ್ನೊಂದು ಫೋಲ್ಡ್ ಮಾಡಿ ಅದನ್ನು ಕಟ್ ಕಟ್ ಮಾಡಿಕೊಡ್ತೀನಿ. ಹಾಗಾಗಿ ಅದಕ್ಕೆ ಏನು ಮಮ್ಮಿ ಹೆಸರು ಅಂತ ಕೇಳಿದೆ, ಇದು ಕಟ್ ದೋಸೆ ಅಂತ ಹೇಳ್ತೀನಿ ಅವರಿಗೆ. ಹಾಗಾಗಿ ತುಂಬ ಅದು ಟೇಸ್ಟ್ನೇ ಬೇರೆ ಆಗುತ್ತೆ. ಹಾಗಾಗಿ ಮಕ್ಕಳು ಇಷ್ಟಪಟ್ಟು ದೋಸೆ ಕೂಡ ತಿಂತಾರೆ. ನೀವು ಒಂದ್ಸಾರಿ ಇದನ್ನು ಟ್ರೈ ಮಾಡಿಕೊಡಿ ದೋಸೆ ಮಾಡಿದಾಗ ಮಕ್ಕಳಿಗೆ. ಮತ್ತು ಇದು ನೆಕ್ಸ್ಟ್ ಡೇದು ಬ್ಲಾಗ್ ಆಗಿರುತ್ತೆ. ಇವತ್ತು ನಮ್ಮ ತಂಗಿ ನಾಳೆ ಊರಿಗೆ ಹೋಗಲಿಕ್ಕೆ ಅಂತ ಈಗ ಸುನೆ ಇತ್ತಲ್ವ, ಹಾಗಾಗಿ 1.5 ಮಂತು ಇಲ್ಲೇ ಇದ್ಲು ಅವಳು. ಮತ್ತೆ ಬಂದಿದ್ಲು ಇಲ್ಲೇ, ಅವ್ರು ಮತ್ತೆ ಹಸ್ಬೆಂಡ್ ಕರ್ಕೊಂಡು ಹೋಗ್ತೀನಿ ಅಂತ ಹೇಳಿದರು. ಹಾಗಾಗಿ ಅವಳು ನನಗೂ ಜಾಮೂನ್ ಮಾಡು ಅಂತ ಹೇಳಿದ್ಲು. ಮತ್ತು ನೆಕ್ಸ್ಟ್ ಡೇನ ಮತ್ತು ಜಾಮೂನ್ ಕೂಡ ಮಾಡ್ಕೋತಾ ಇದ್ದೀನಿ.
ಸುಮ್ ಕುಂದಿರ್ತೇನಿಲ್ಲ, ಸುಮ್ ಕುಂದಿರ್ತಿಲ್ಲ ನೀನು. ಈಗ ನೋಡಿ, ಸೆಕೆಂಡ್ ಟೈಮ್ನು ಈ ಥರ ಸ್ಪೂನ್ ಚಮಚೆಯಿಂದ ಈ ಥರ ಎಲ್ಲನೂ ಚೆನ್ನಾಗಿ ಈ ಥರ ಮಿಕ್ಸ್ ಮಾಡ್ಕೋಬೇಕು. ಅಂದರೆ ಎಲ್ಲನೂ ಒಂದೇ ಕಲರ್ ಬರುತ್ತೆ ಜಾಮೂನ್ಗಳು.
ಯಾವ ಕಲರ್ ಇರೋದಿಲ್ಲ, ಬ್ರೌನ್.
ಈಗ ಇದು ಕೂಡ ಚೆನ್ನಾಗಿ ಫ್ರೈ ಆಯಿತು ನೋಡಿ. ಈ ಥರ ಫ್ರೈ ಆಗಬೇಕು. ಅಂದರೆ ಪಾಕದಲ್ಲಿ ಹಾಕಿದ ಮೇಲೆ ಸ್ವಲ್ಪ ಲೈಟ್ ಕಲರ್ ಬರುತ್ತೆ. ನಾವೀಗ ಲೈಟ್ ಕಲರ್ ಫ್ರೈ ಮಾಡ್ಕೊಂಡ್ಬಿಟ್ರೆ ಅದು ಫುಲ್ ಒಂಥರ ಮಿಜ್ಜಿ ಮಿಜ್ಜಿ ಕಲರ್ ಬರುತ್ತೆ, ಲೈಟ್ ಬ್ರೌನ್ ಕಲರ್ ಬರುತ್ತೆ. ಹಾಗಾಗಿ ನಾವು ಸ್ವಲ್ಪ ಡಾರ್ಕಾಗಿ ಕರ್ಕೋಬೇಕು.
ನಮ್ಮದು ಒಟ್ಟೆ ಟೋಟಲು 40 ಜಾಮೂನುಗಳಾಗಿವೆ.
40 means 40.
ನೀವೆಲ್ಲರೂ GRB MTR try ಮಾಡಿದರೆ ನಂದಿನಿ ಒಂದ್ಸಲ ಟ್ರೈ ಮಾಡಿ, ತುಂಬಾ ಟೇಸ್ಟಿಯಾಗಿರುತ್ತೆ. ಒಳಗೆ ಈ ಥರ ಉದುರು ಉದುರಾಗಿರುತ್ತೆ. ಯಾವ ಥರ ಅಂತ ನಿಮಗೆ ಆಮೇಲೆ ತೋರಿಸ್ತೀನಿ. ಈಗ ಈ ಥರ ಎಲ್ಲ ಜಾಮೂನುಗಳು ಕರ್ಕೊಂಡಿದ್ದಾಯಿತು. ಒನ್ ಟೈಮ್ ಈ ಥರ ಎಲ್ಲನೂ ಸಕ್ಕರೆ ಪಾಕದಲ್ಲಿ ಈ ಥರ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಅಂದರೆ ಇದು ಸಕ್ಕರೆ ಪಾಕನ ತುಂಬ ಚೆನ್ನಾಗಿ ಹೀರ್ಕೊಳ್ಳುತ್ತೆ ಎಲ್ಲ ಜಾಮೂನುಗಳು.
ಕೈಯನ್ನು ಕಟ್ಟ ಮಾಡಿದ್ದಲ್ಲ, ನಂಗೆ ಗೊತ್ತೈತೆ ಅದಕ್ಕೆ.
ಹಾಗೆ ಜಾಮೂನ್ ಹಾಗೆ ರೈಸ್ ಹಾಗೆ ಮಧ್ಯಾಹ್ನ ಮಾಡಿ ಸಾಂಬಾರು ಕೂಡ ರೆಡಿಯಾಗಿದೆ. ಚಪಾತಿ ರೋಟಿ ಎಲ್ಲ ಬೋರ್ ಆಗಿತ್ತು, ಹಾಗಾಗಿ ಇಲ್ಲಿ ನ್ಯೂ ರೆಸಿಪಿ ಟ್ರೈ ಮಾಡಲಿಕ್ಕೆ ಅಂತ ಈರುಳ್ಳಿ ಪರೋಟ ಅಂತ ರೆಡಿ ಮಾಡ್ಕೋತಾ ಇದ್ದೀನಿ. ಟೇಸ್ಟು ಕೂಡ ತುಂಬ ಚೆನ್ನಾಗಿ ಬಂದಿತ್ತು.
ಎಷ್ಟು ಅಂತ ಕೋಳಿ ನಾನು ತಿಂದು ನೋಡಿಲ್ಲ, ನಾನು ತಿಂದು ನೋಡಿಲ್ಲ.
ನೋಡಿಲ್ಲ. ಇದನ್ನು ನೋಡುವು ತುಂಬ
ಹಾಗೆ ಈಗ ಈವ್ನಿಂಗ್ ಸ್ನ್ಯಾಕ್ಸಿಗೆ ಏನು ಮಾಡಬೇಕು ಅಂತ ಯೋಚನೆ ಮಾಡ್ತಿರ್ಬೇಕಾದ್ರೆ ಕ್ಯಾರೆಟು ಅದೆಲ್ಲ ಮಾರ್ಕೆಟ್ಗೆ ಹೋಗಿ ಹಾಗೆ ಫ್ರಿಜ್ನಲ್ಲಿ ತುಂಬ ಉಳಿದಿತ್ತು. ಹಾಗಾಗಿ ಪರೋಟ ಮಾಡ್ಕೊಂಡ್ರೆ ಆಯಿತು ತಾಲಿಪಟ್ಟು ಟೈಪು ಅಂತ ಈಗ ಹಿಟ್ಟು ಕೂಡ ಎಲ್ಲ ಸಾನಿಸ್ಕೊಂಡು ಈಗ ನಾನು ಪರೋಟ ಕೂಡ ಟ್ರೈ ಮಾಡ್ತಾಯಿದ್ದೀನಿ. ನೋಡಿ, ಇಲ್ಲಿ ನಾನು ಪರೋಟ ಮಾಡಲಿಕ್ಕೆ ಅಂತ ಕ್ಯಾರೆಟ್ ಹಾಗೆ ಸೌತೆಕಾಯಿನ ತುರಿದಿಟ್ಕೊಂಡಿದ್ದೀನಿ. ಇಲ್ಲಿ ನಾವು ಯಾವ ಲೋಟ ತೊಗೊಂಡಿರ್ತೀವಲ್ಲ ಆ ಲೋಟದಿಂದ 2 ಕಪ್ಪಷ್ಟು ಜೋಳದ ಹಿಟ್ಟು, ಹಾಗೆ 1 ಕಪ್ಪದಷ್ಟು ಗೋಧಿ ಹಿಟ್ಟು, ಅದೇ ಕಪ್ ಅಳತೆಯಿಂದ ಅರ್ಧ ಬಜ್ಜಿ ಹಿಟ್ಟು, ಹಸಿಬೇಳೆ ಹಿಟ್ಟು ಅಂತೀವಲ್ಲ ಅದು. ಹಾಗೆ ಇಲ್ಲಿ ಕ್ಯಾರೆಟು, ಸೌತೆಕಾಯಿ, ಈರುಳ್ಳಿ, ಹಾಗೆ ಸಣ್ಣದಾಗಿ ಕಟ್ ಮಾಡ್ಕೊಂಡಿರೋಂಥ ಕರಿಬೇವು, ಕೊತ್ತಂಬರಿ, ಹಾಗೆ ಜೀರಿಗೆ, ಅಜ್ವಾನ ಕೂಡ ರೆಡಿ ಮಾಡಿಕೊಂಡು ಅದಕ್ಕೆ ಹಸಿ ಖಾರ ಕೂಡ ಕಲಿಯಾಗಿತ್ತು, ಅದನ್ನು ಕೂಡ ಈಗ ಮಾಡ್ಕೊಂಡಿದ್ದಾಯಿತು. ಅದನ್ನೆಲ್ಲ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಸ್ವಲ್ಪ ಅದಕ್ಕಾಗುವಷ್ಟು ಅರಿಶಿನ ಪೌಡ್ರು ಹಾಗೆ ಉಪ್ಪು ಕೂಡ ರುಚಿಗೆ ತಕ್ಕಷ್ಟು ಹಾಕ್ಕೊಂಡು ಪರೋಟ ಟ್ರೈ ಮಾಡ್ಕೋಬೇಕು. ಇದು ಹೆಲ್ತಿ ಫುಡ್ ಅಂತಲೂ ಹೇಳ್ಬೋದು. ಕ್ಯಾರೆಟು ಸೌತೆಕಾಯಿ ಎಲ್ಲ ಇರುತ್ತಲ್ಲ, ಮಕ್ಕಳು ತುಂಬ ಇಷ್ಟಪಟ್ಟು ತಿಂತಾರೆ. ಈಗ ಬೇಕರಿಲೆಲ್ಲ ತಂದು ಕೊಡೋದು ಎಲ್ಲ ಮಾಡೋ ಬದಲು ಅದು ಹೆಲ್ತಿಗೆ ಅಷ್ಟು ಸರಿ ಇರಲ್ಲ. ಹಾಗಾಗಿ ನಾವು ಮನೆಯಲ್ಲಿಯೇ ಈ ಥರ ಎಲ್ಲ ಕ್ಯಾರೆಟು ಸೌತೆಕಾಯಿ ಹಾಕ್ಕೊಂಡು ಮಕ್ಕಳಿಗೆ ಈವ್ನಿಂಗ್ ಸ್ನ್ಯಾಕ್ಸ್ ಥರ ಆಗಲಿ ಅಥವಾ ಬೆಳಗ್ಗೆ ಟಿಫನ್ಗೆ ಆಗಲಿ ಅಥವಾ ಹೊಟ್ಟೆ ಹಸಿವಾಗಿದೆ ಅಂದಾಗ ಮಾಡಿಕೊಟ್ರೆ ತುಂಬಾ ಟೇಸ್ಟಿಯಾಗಿರುತ್ತೆ, ಹಾಗೆ ಹೆಲ್ದಿಯಾಗಿ ಕೂಡ ಇರುತ್ತೆ. ಹಾಗಾಗಿ ಈ ಥರ ಒಂದು ಸಲನೂ ತಾಲಿಪಟ್ಟನ್ನ ಟ್ರೈ ಮಾಡಿ.
ನೋಡಿ, ಈ ಥರ ಒಂದು ಹಾಳೆಗೆ ಸ್ವಲ್ಪ ಎಣ್ಣೆ ಹಚ್ಕೊಂಡು ಮಾಡ್ಕೋಬೇಕು. ನಾನಿಲ್ಲಿ ಜೋ ಮಾರ್ಟ್ ಕವರ್ ಇದ್ವಲ್ಲ, ಹಾಗಾಗಿ ಅದನ್ನು ತಗೊಂಡು ಅದಕ್ಕೇ ಸ್ವಲ್ಪ ಎಣ್ಣೆ ಹಚ್ಕೊಂಡು ಒಂದು ರೊಟ್ಟಿ ಹಿಟ್ಟು ಚಪಾತಿ ಹಿಟ್ಟು ತೊಗೊತೀವಲ್ವ, ಅಷ್ಟೇ ಅಳತೆಯಲ್ಲಿ ತೊಗೊಂಡು ಅದನ್ನು ಕೈಯಿಂದ ಈ ಥರ ತಟ್ಟಿ ತಟ್ಟಿ ಒಂಚೂರು ಅಗಲ ಮಾಡಿಕೊಂಡು ನಿಮ್ಗೆ ಎಷ್ಟು ಬೇಕೋ ಅಷ್ಟನ್ನ ರೆಡಿ ಮಾಡಿಕೊಂಡು ಅದನ್ನು ಚೆನ್ನಾಗಿ ಎಲ್ಲ ಸೈಡು ಬೇಯಿಸ್ಕೊಂಡ್ರೆ ತುಂಬಾ ಟೇಸ್ಟಿಯಾಗಿ ಬರುತ್ತೆ.
ನೋಡಿ, ಈ ಥರ ಕಲರ್ಫುಲ್ಲಾಗಿ ತಾಲಿಪಟ್ಟು ರೆಡಿಯಾಗಿ ಹೋಗ್ಬಿಡುತ್ತೆ. ನೋಡಿ, ಈಗ ಜಾಮೂನ್ ಕೂಡ ತುಂಬ ಪಾಕ ಚೆನ್ನಾಗಿ ಹೀರ್ಕೊಂಡಿದೆ. ನಾನು ಮೊನ್ನೆ ಮಾಡಿದ್ದು ಡ್ರೈ ಜಾಮೂನ್ ಮಾಡಿದ್ದೆ. ಈಗ ನಮ್ಮ ತಂಗಿಗೋಸ್ಕರ ಈ ಥರ ಸ್ವಲ್ಪ ಪಾಕನ ಮಾಡ್ಕೊಂಡಿದ್ದೀನಿ. ಈಗ ಅವಳಿಗೆ ಅಂತ ಪೇಪರ್ ಅವಲಕ್ಕಿ ಕೂಡ ಮಾಡ್ಕೋತಾ ಇದ್ದೀನಿ. ಎಲ್ಲರೂ ಪೇಪರ್ ಅವಲಕ್ಕಿ ಮಾಡುವಾಗ ಮೆಣಸಿನ್ಕಾಯಿನ ಉದ್ದಾಗೆ ಕಟ್ ಮಾಡಿ ಹಾಕ್ಕೋತಾರೆ ಅಥವಾ ರೆಡ್ ಚಿಲ್ಲಿ ಪೌಡ್ರನ್ನ ಹಾಕ್ಕೋತಾರೆ. ನಾನಿಲ್ಲಿ ಮೆಣಸಿನ್ಕಾಯಿನ ಸ್ವಲ್ಪ ತರಿತರಿಯಾಗಿ ರುಬ್ಕೊಂಡು ಹಾಕೋತೀನಿ. ಈ ಥರ ಮಾಡೋದ್ರಿಂದ ಟೇಸ್ಟ್ ಕೂಡ ಚೆನ್ನಾಗಿ ಬರುತ್ತೆ. ಹಾಗೆ ಇಲ್ಲಿ ಶೇಂಗಾ ಮತ್ತು ಕೊಬ್ಬರಿ ಕೂಡ ಫ್ರೈ ಮಾಡಿ ಇಟ್ಕೊಂಡಿದ್ದಾಯಿತು. ನೋಡಿ, ಯಾವ ಥರ ಜಾಮೂನ್ ಒಳಗಡೆ ಆಗಿದೆ ಅಂತ ತೋರಿಸ್ತಾ ಇದ್ದೀನಿ ಇಲ್ಲಿ. ಇಲ್ಲಿ ತೋರಿಸಿದರೆ ನಿಮಗೆ ಗೊತ್ತಾಗುತ್ತೆ ಇಲ್ವೋ ಅಷ್ಟು ನಂಗೆ ಗೊತ್ತಾಗ್ತಾಯಿಲ್ಲ. ಆದರೆ ಒಂದು ಸಾರಿನ ಆದ್ರೂ ನಂದಿನಿನ ತರಿಸ್ಕೊಂಡು ಮಾಡ್ಕೊಳ್ಳಿ, ಜಾಮೂನು ತುಂಬ ಟೇಸ್ಟಿಯಾಗಿ ಹಾಗೆ ಚೆನ್ನಾಗಿ ಬರುತ್ತೆ ಅಂತ ಹೇಳ್ತೀನಿ ಅಷ್ಟೇ. GRB, MTR ಹಾಗೆ ನಂದಿನಿ ಡಿಫ್ರೆನ್ಸ್ ನಿಮಗೇ ಗೊತ್ತಾಗುತ್ತೆ. ಹಾಗೆ ಇಲ್ಲಿ ನಾನು ಅವಲಕ್ಕಿ ಕೂಡ ರೆಡಿ ಆಯಿತು. ಹಾಗೆ ಇಲ್ಲಿ ನೈಟ್ ಊಟಕ್ಕೆ ಅಂತ ಏನಾದರೂ ಮಾಡಬೇಕು ಅಂತ ಹೇಳಿದರೆ ನಮ್ಮ ತಂಗಿ ಬೇಡ, ಮೊಸರನ್ನ ಹಾಗೆ ಪುಳಿಯೋಗರೆ ಮಾಡು ಅಂತ ಹೇಳಿದ್ಲು. ಹಾಗಾಗಿ ಅನ್ನ ಕೂಡ ಮಾಡಿಟ್ಕೊಂಡು ಈಗ ಮೊಸರನ್ನ ಹಾಗೆ ಪುಳಿಯೋಗರೆ ಕೂಡ ರೆಡಿ ಮಾಡ್ಕೋತಾ ಇದ್ದೀನಿ. ಅಷ್ಟರಲ್ಲಿ ಅವಳು ಯಾವುದಾದ್ರೂ ಐಸ್ ಕ್ರೀಮ್ ಆರ್ಡ್ರ್ ಮಾಡ್ತೀನಿ ಅಂತ ಹೇಳಿ ಅಮೂಲ್ನ ಐಸ್ ಕ್ರೀಮ್ನ ಆರ್ಡ್ರ್ ಮಾಡಿದ್ಲು. ಅದು ಕೂಡ ಈಗ ಬಂತು.
ನಿಂತಿಡ್ಲಿ ನೀರು? ಹಾಂ, ಅಯ್ಯೋ, ಇನ್ನೂ ಗಟ್ಟಿ ಇಲ್ಲ ಅದು.
ಒಂದು ಸ್ಪೂನ್ ತೊಗೊಂಡು ತಿಂದು.
ಅಲ್ಲೇ ಹೊರಗೆ ಕುಂತಿಕ್ರೆ ಬಾಬಾ, ಆರಾಮ್ ಡೋನೆ ಒಳಗೆ ನೀರು ಇದಾವ.
ಐಸ್ ಕ್ರೀಮ್ ಸೂಪರ್ ಹೋತಿ.
ಐಸ್ ಕ್ರೀಮ್ ಸೂಪರ್ ಐತಿ.
ಇನ್ನೊಂದು ಬೈಟ್. ಮೋಯೆ ಮೋಡೆ ಮೋಯೆ ಮೋಯೆ ಡ್ಯಾನ್ಸ್ ಮಾಡ್ತಾರೆ ನೋಡ್ರಿ ನಮ್ಮ ಅಕ್ಕ ಈಗ. ಮೋಯೆ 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 ಮೋಯೆ.
ಅಷ್ಟರಲ್ಲಿ ಈಗ ನಮ್ಮ ತಂಗಿ ಹಸ್ಬೆಂಡ್ ಕೂಡ ಬಂದರು. ಹಾಗೆ ಎಲ್ಲರೂ ಊಟ ಕೂಡ ಮುಗಿಸ್ಕೊಂಡಿದ್ದಾಯಿತು.
ಮೋಯೆ ಮೋಯೆ ಡ್ಯಾನ್ಸ್ ಮಾಡ್ಯಾಲು ನಮ್ಮ ಅಕ್ಕ.
ಈಗ ಅವರು ಹೋಗ್ತೀನಿ ಅಂತ ರೆಡಿ ಆಗ್ತಾ ಇದ್ದಾರೆ.
ಡ್ಯಾನ್ಸ್ ಮಾಡ್ಯಾಲು.
ಇರ್ಲಿ ಬಿಡು ಬೇ, ಹಂಗ ಕೈ ಕೊಡ್ರಿ ಸಾಕು.
ನಚ್ತೆ ತುಪ್ಪಾವೋ.
ಕಾಲ್ ಕೊಟ್ ಕೈ ಕೊಟ್ಟು ಬಿಡೆ, ಕೈ ಕೊಡ್ರಿ.
ಚಿನ್ನಿ ಮಾಡಬೇಕಲ್ಲ ಚಿನ್ನಿ ಮಾಳೆ ಬ್ಯಾಕ್ ಸೈಡ್.
ಈಗ ಬಂದ್ರೆ ಆಗ್ತದೆ.
ನಮ್ಮ ಚಿನ್ನು ಆ ಕಡೆ ಮನೆ ಹೊಂಟಿದ್ದಾಳೆ.
ನಡಿ ನಡಿ.
ಇಲ್ಲ ಕೈ.
ಕಾರ ಗ್ಲಾಸ್ ತಕೊಂಡ್ ಕುಂದಿರ್ತೇನೆ.
ಅಷ್ಟ.
ಏ ಮ್ಯಾಗ ಬ್ಯಾಗ್ ಹೆಂಗ ಹೆಂಗ ಇಟ್ರ ನೋಡ್.
ಅಲ್ಲ, ನೀವು ಅದು ಬ್ಲೂ ಬ್ಯಾಗ್ ಇತ್ತಲ್ಲ ಒಂದು ಈ ಕಲರ್ದು.
ಬೇಡ. ಲೈಟ್ ಹಿಡಿ.
ಒಬ್ಬ ಪಸರಿ ನಿನಗೊಂದು ಏನ ಕಟ್ಕೋಬೇಕಾಗಿತ್ತಿಲ್ಲ ನೀನು?
ಏ ತೊಂದರೆ ಆಯ್ತು, ಹೋಗಿಂತ ಬಾ.
ಏ ತಡಿ.
ಈಗ ಬ್ಯಾಡ ಬಾಪ, ಹಂಗೆ ಮಾಡ್ಕೊಂತಾರ.
ನಮ್ಮ ಚಿನ್ನು ಅಷ್ಟರಲ್ಲಿ ವಿಡಿಯೋ ಮಾಡಲಿಕ್ಕೆ ಅಂದ್ರೆ ಅಷ್ಟೇ ಬರಲ್ಲ, ಈ ಥರ ನಾಚ್ಕೋತಾ ಇದ್ದಾಳೆ.
ಹಾಂ,
ಬಾಯ್.
ಹೋಗಿ ಫೋನ್ ಹಚ್ಚ್ರಿ.
ಮೋಯೆ ಮೋಯೆ ಡ್ಯಾನ್ಸ್ ಮೋಯೆ
ಏನಂದೆ?
ಖುಷಿ ಬೋಯ ಬೋಯ.
ಮೋಯೆ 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 ಟಿಟ್ ಟಿಟ್
ಬಾಯ್.
Bye aunty, Bye uncle.
tit.
ಬಾಯ್ ಕನ್.
ಬರ್ಲಾ? ಬರ್ತಾಳ್ರಿ ದೊಡ್ಡ ಕೆಲ್ಸ. ಸರಿ, ಒಂದಿಟ್ಟು ಮುಂದಕ್ಕೆ ತಂತಾರ.
ಮುಂದಕ್ಕೆ ತಗೋ ನಂದಿಟ್ಟ.
ಇವತ್ತಿನ ಡೇ ನಮ್ಮದು ಇದಾಗಿತ್ತು.
ಬಾಯ್.
ಈ ಬ್ಲಾಗ್ ಇಷ್ಟ ಆಗಿದ್ದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡದೆ ನೋಡ್ತಾ ಇದ್ದರೆ ಪ್ಲೀಸ್ ಕಮೆಂಟ್ ಮಾಡ್ಕೊಂಡು ನೋಡ್ಕೊಡಿ ಅಂತ ಹೇಳ್ತಾ ಈ ಬ್ಲಾಗ್ನ ಇವತ್ತು ಎಂಡ್ ಮಾಡ್ತಾ ಇದ್ದೀನಿ. Thank you.
ಬಾಯ್ ಲೋ ನಾನು.
ತಾಯಿ ತಾಯಿ ಲಾಲಿ ಹಾಡೋ ಭೂಮಿ ತಾಯಿಗೆ.